ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಈ ಒಂದು ಶೋನಲ್ಲಿ ರಾಜ್ಯ ರಾಜಕೀಯದಲ್ಲಿ ಸದ್ಯ ಮತ್ತಷ್ಟು ವಿವಾದವನ್ನು ಸೃಷ್ಟಿಸಿರ್ತಕ್ಕಂಥ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಈ ಒಂದು ಶೋನಲ್ಲಿ ನಾನು ಬಂದಿರತಕ್ಕಂಥದ್ದು. ಪ್ರಮುಖವಾಗಿ ಪದೇ ಪದೇ ಅಂಬೇಡ್ಕರ್ ಸೋಲಿಗೆ ಕಾಂಗ್ರೆಸ್ ಕಾರಣ, ಅಂಬೇಡ್ಕರ್ ಅವರ ಕೊನೆಯ ದಿನಗಳಲ್ಲಿ ಕಾಂಗ್ರೆಸ್ ಅವರನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಈಗ ಸಂವಿಧಾನದ ಬಗ್ಗೆ ಮಾತಾಡ್ತಾರೆ ಅಂತೇಳಿ ಪದೇ ಪದೇ ಬಿ ಜೆ ಪಿ ನಾಯಕರು ಆರೋಪ ಮಾಡೋದನ್ನು ನಾವು ಕೇಳಿದ್ದೀವಿ. ಜೊತೆಗೆ ಪ್ರತಿ ಬಾರಿಯೂ ಸಹ ಒಂದು ಕಡೆ ಬಿ ಜೆ ಪಿಯವರು ಆರೋಪವನ್ನು ಮಾಡ್ತಾ ಇರ್ತಾರೆ, ಕಾಂಗ್ರೆಸ್ ಅಂಬೇಡ್ಕರ್ ಅವರನ್ನು ಸರಿಯಾಗಿ ನಡೆಸ್ಕೊಳ್ಳಿಲ್ಲ, ಅವರ ಚುನಾವಣಾ ಸೋಲಿಗೆ ಪರೋಕ್ಷವಾಗಿ ಕಾಂಗ್ರೆಸ್ ಕಾರಣ ಆಗಿತ್ತು ಅಂತೇಳಿ ಆರೋಪವನ್ನು ಮಾಡ್ತಾ ಇರ್ತಾರೆ ಅಂತೇಳಿ ಸಾಕಷ್ಟು ಆರೋಪ ಮತ್ತು ಪ್ರತ್ಯಾರೋಪಗಳಿಗೆ ಈ ಒಂದು ವಿಚಾರ ಸಾಕ್ಷಿಯಾಗಿರುವಂಥದ್ದು. ಈ ಎಲ್ಲ ಬೆಳವಣಿಗೆಗಳ ನಡುವೆ ಮೊನ್ನೆ ಕಾಂಗ್ರೆಸ್ ಕಡೆಯಿಂದ ಒಂದು ಹೇಳಿಕೆ ಬರುತ್ತೆ, ಏನಂತಂದರೆ ವಿನಾಯಕ ದಾಮೋದರ್ ಸಾವರ್ಕರ್ ಅಂಬೇಡ್ಕರ್ ಅವರ ಚುನಾವಣಾ ಸೋಲಿಗೆ ಕಾರಣರಾಗಿದ್ದರು, ಇದನ್ನು ಖುದ್ದು ಅಂಬೇಡ್ಕರ್ ಹೇಳ್ಕೊಂಡಿದ್ರು ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಈ ಹೇಳಿಕೆ ಕಾಂಗ್ರೆಸ್ ವಲಯದಿಂದ ಯಾವಾಗ ಬರುತ್ತೋ ಕೂಡಲೇ ಒಂದು ಬಿ ಜೆ ಪಿಯ ಛಲವಾದಿ ನಾರಾಯಣ ಸ್ವಾಮಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಇದನ್ನು ಆರ್ ಎಸ್ ಎಸ್ನವರಾಗಲಿ ಅಥವಾ ವಿ ಡಿ ಸಾವರ್ಕರ್ ಆಗಲಿ ಅಂಬೇಡ್ಕರ್ ಚುನಾವಣಾ ಸೋಲಿಗೆ ಕಾರಣರಾಗಿದ್ರು ಅಂತೇಳಿ ಪ್ರೂವ್ ಮಾಡಿದ್ದೆ ಆದರೆ ನಾನು ರಾಜಕೀಯದಿಂದ ಶಾಶ್ವತವಾಗಿ ಹೊರಗಡೆ ಹೋಗ್ತೀನಿ ಅಂತೇಳಿ ಒಂದು ಹೇಳಿಕೆಯನ್ನು ಕೊಟ್ಟಿರ್ತಾರೆ. ಇದರ ನಡುವೆಯಲ್ಲಿ ಪ್ರಿಯಾಂಕ್ ಖರ್ಗೆ ಒಂದು ದಾಖಲೆಯನ್ನು ಈಗ ಬಿಡುಗಡೆ ಮಾಡಿರ್ತಕ್ಕಂಥದ್ದು, ಅದು ನ್ಯಾಷನಲ್ ಆರ್ಕೈವ್ಸಿಂದ ತೆಗೆದುಕೊಂಡಿರ್ತಕ್ಕಂಥ ಅಂಬೇಡ್ಕರ್ ಬರೆದಿದ್ದಾರೆ ಅಂತೇಳಿ ಏನು ನ್ಯಾಷನಲ್ ಆರ್ಕೈವ್ಸ್ನಲ್ಲಿ ಸೇವ್ ಮಾಡಿ ಇಡಲಾಗಿತ್ತು, ಆ ಒಂದು ಪತ್ರವನ್ನು ಈಗ ಕಾಂಗ್ರೆಸ್ ಬಿಡುಗಡೆ ಮಾಡಿರ್ತಕ್ಕಂಥದ್ದು. ಹಾಗಾದರೆ ಈ ಒಂದು ಪತ್ರದಲ್ಲಿ ಯಾವೆಲ್ಲ ವಿಚಾರಗಳನ್ನು ಉಲ್ಲೇಖ ಮಾಡಲಾಗಿದೆ, ನಿಜಕ್ಕೂ ಸಾವರ್ಕರ್ ಅಂಬೇಡ್ಕರ್ ಸೋಲಿಗೆ ಕಾರಣರಾಗಿದ್ರ, ಈ ಕುರಿತು ಅಂಬೇಡ್ಕರ್ ಏನು ಹೇಳಿದ್ದಾರೆ, ಈ ಎಲ್ಲ ವಿಚಾರಗಳನ್ನು ಈ ಒಂದು ಶೋನಲ್ಲಿ ಹೇಳ್ತೀನಿ. ಕಂಪ್ಲೀಟ್ ಆಗಿ ವಿಡಿಯೋವನ್ನು ನೋಡಿ. Doctor B R Ambedkar ಸಾವಿರದ ಒಂಬೈನೂರ ಐವತ್ತೆರಡು ಜನವರಿ ಹದಿನೆಂಟರಂದು ತಮ್ಮ ಒಡನಾಡಿಯಾಗಿದ್ದಂಥ ಕಮಲಾಕಾಂತ್ ಎನ್ನುವರಿಗೆ ಬರೆದಿರ್ತಕ್ಕಂಥ ಪತ್ರವನ್ನು ಈಗ ಕಾಂಗ್ರೆಸ್ ಪಕ್ಷ ಮುನ್ನೆಲೆಗೆ ತೆಗೆದುಕೊಂಡು ಬಂದಿರತಕ್ಕಂಥದ್ದು. ಇದು ಏನು ದೇಶದ ಮೊದಲ ಸಾರ್ವತ್ರಿಕ ಚುನಾವಣೆ ನಡೆಯುತ್ತೆ, ಆ ಚುನಾವಣೆಯಲ್ಲಿ ಸೋಲನುಭವಿಸಿದ ಬಳಿಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕಮಲಾಕಾಂತ್ಗೆ ಈ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು, ಅದನ್ನು ನ್ಯಾಷನಲ್ ಆರ್ಕೈವ್ಸ್ನಲ್ಲಿ ಸೇವ್ ಮಾಡಿ ಇಟ್ಟಿರ್ತಕ್ಕಂಥದ್ದು. ಇದರಲ್ಲಿ ಒಂದಷ್ಟು ವಿಚಾರಗಳನ್ನು ಏನು ಕಮಲಾಕಾಂತ್ಗೆ ಪತ್ರವನ್ನು ಬರಿಬೇಕಾದ್ರೆ ಅಂಬೇಡ್ಕರ್ ಉಲ್ಲೇಖ ಮನ್ ಉಲ್ಲೇಖ ಮಾಡಿದ್ದಾರೆ. ಇದರಲ್ಲಿ ಬಹಳ ಸ್ಪಷ್ಟವಾಗಿ ಅವರು ಹೇಳಿಕೆಯನ್ನು ಉಲ್ಲೇಖ ಮಾಡ್ತಾರೆ ಮತ್ತು ತಮ್ಮ ತಮ್ಮದೇ ಇಂಗ್ಲೀಷ್ ಬರವಣಿಗೆಯಲ್ಲಿ ಈ ಒಂದು ಪತ್ರವನ್ನು ಬರೆದಿರ್ತಕ್ಕಂಥದ್ದು. ಇದರಲ್ಲಿ ಹೇಳ್ತಾರೆ ಏನು ಈ ಒಂದು ಚುನಾವಣೆಯಲ್ಲಿ ಆದಂಥ ಸೋಲಿನ ಬಗ್ಗೆ ಪರಾಮರ್ಶೆಯನ್ನು ಮಾಡಬೇಕು, ಜೊತೆಗೆ ನನ್ನ ಮುಂದಿನ ಯೋಜನೆಗಳ ಬಗ್ಗೆ ಏನು ಅನ್ನೋದನ್ನು ಈ ಒಂದು ಪತ್ರದಲ್ಲಿ ತಿಳಿಸ್ತಿದ್ದೀನಿ ಅಂತೇಳಿ ಆ ಒಂದು ಪತ್ರವನ್ನು ಶುರು ಮಾಡ್ತಾರೆ. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ಒಂದು ಚುನಾವಣೆಯಲ್ಲಿ ನನ್ನ ಪರವಾಗಿ ಮತದಾರರು ಏನು ಮತಗಳನ್ನು ಕೊಡಬೇಕಾಗಿತ್ತು ಮತ್ತು ಪರಿಶಿಷ್ಟ ಜಾತಿಗಳು ಯಾವ ರೀತಿ ಸಹಾಯವನ್ನು ಈ ಚುನಾವಣೆಯಲ್ಲಿ ನನಗೆ ಮಾಡಬೇಕಿತ್ತು ಅದನ್ನು ಕಂಪ್ಲೀಟಾಗಿ ಮಾಡಿದ್ದಾರೆ. ಆದರೆ ಇಲ್ಲಿ ಒಂದಿಬ್ಬರು ನನ್ನ ಚುನಾವಣೆಗೆ ಸೋಲೋದಕ್ಕೆ ಕುತಂತ್ರವನ್ನು ಅಥವಾ ಸಂಚನ್ನು ರೂಪಿಸಿದ್ರು ಅಂತೇಳಿ ಉಲ್ಲೇಖವನ್ನು ಮಾಡೋದು. ಅದರಲ್ಲಿ ಪ್ರಮುಖವಾಗಿ ಅಮೃತ ಡಾಂಗೆ ಮತ್ತು ವಿ ಡಿ ಸಾವರ್ಕರ್ ನನ್ನ ಸೋಲಿಗೆ ಒಂದು ಸಂಚನ್ನು ರೂಪಿಸಿದ್ರು. ಇದಕ್ಕೆ ನಾನು ಏನು ಕಾಶ್ಮೀರದ ವಿಭಜನೆ ಕುರಿತು ನೀಡಿದಂಥ ಹೇಳಿಕೆಗಳು ಅವ್ರಿಗೆ ಇಷ್ಟ ಆಗಿರಲಿಲ್ಲ. ಇದರ ಬಗ್ಗೆ ಸಾಕಷ್ಟು ಬಾರಿ ಪ್ರತಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ರು. ಈ ಹಿನ್ನೆಲೆಯಲ್ಲಿ ಅವರು ನನ್ನ ಸೋಲಿಗೆ ಕೆಲಸವನ್ನು ಮಾಡಿದ್ದಾರೆ ಅಂತೇಳಿ ಆ ಒಂದು ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅವರು ಪ್ರತಿನಿಧಿಸಿದ್ದಂಥ ಸಮಾಜವಾದಿ ಪಾರ್ಟಿಯ ಫ್ಯೂಚರ್ ಏನು, ಜೊತೆಗೆ ಅದು ಗ್ರಾಮೀಣ ಭಾಗದಲ್ಲಿ ಯಾವ ರೀತಿ ಕೆಲಸವನ್ನು ಮಾಡ್ತಾ ಇದೆ ಮತ್ತು ನಗರ ಭಾಗದಲ್ಲಿ ಯಾವ ರೀತಿಯಾದ ಪ್ರ ಪರಿಸ್ಥಿತಿ ಇದೆ, ಜೊತೆಗೆ ಈ ಒಂದು ಚುನಾವಣೆ ನನಗೆ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದೇನಂತಂದರೆ ಸಮಾಜವಾದಿ ಪಾರ್ಟಿಗೆ ಎಲ್ಲೂ ಸಹ ಬೇರುಗಳಿಲ್ಲ, ಅದು ಇನ್ನಷ್ಟು ರೂಪುಗೊಳ್ಳಬೇಕು ಅಂತಂದರೆ ಸಮಾಜಮುಖಿಯಾಗಿ ಕೆಲಸವನ್ನು ಮಾಡಬೇಕು ಅನ್ನೋ ಅಂಶಗಳನ್ನು ಆ ಒಂದು ಪತ್ರದಲ್ಲಿ ಉಲ್ಲೇಖವನ್ನು ಮಾಡುವಂಥದ್ದು. ಜೊತೆಗೆ ಅಂಬೇಡ್ಕರ್ ಅವರು ಹೇಳ್ತಾರೆ, ಏನು ಸಮಾಜವಾದಿ ಪಾರ್ಟಿಯ ಒಂದಷ್ಟು ಯೋಜನೆಗಳಿದ್ದಾವೆ, ಇದು ಗ್ರಾಮೀಣ ಭಾಗದ ಜನರ ಕಷ್ಟಗಳಿಗೆ ಯಾವುದೇ ರೀತಿಯಾಗಿ ಸ್ಪಂದನೆ ಆಗುವಂತಾಗಲಿ ಅಥವಾ ಹೋಲಿಕೆ ಆಗುವಂತಾಗಲಿ ಇಲ್ಲ. ಹೀಗಾಗಿ ಏನು ಗ್ರಾಮೀಣ ಭಾಗದಲ್ಲಿ ಪಕ್ಷ ಬಲಿಷ್ಠವಾಗಿಲ್ಲ ಅಂದರೆ ಅದಕ್ಕೆ ರಾಜಕೀಯ ಭವಿಷ್ಯವೇ ಇಲ್ಲ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆ ಒಂದು ಪತ್ರದಲ್ಲಿ ಉಲ್ಲೇಖವನ್ನು ಮಾಡಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಇಷ್ಟು ದಿನ ಸಾಕಷ್ಟು ಬಾರಿ ಒಂದು ಕಡೆ ಹೇಳ್ತಾ ಇದ್ರು ಬಿ ಜೆ ಪಿಯವರು ಏನು ಅಂಬೇಡ್ಕರ್ ಅವರ ಸಂವಿಧಾನವನ್ನು ಕಾಂಗ್ರೆಸ್ನವರು ಬಹಳ ಬಲವಾಗಿ ಪ್ರತಿಪಾದಿಸ್ತಾರೆ, ಆದರೆ ಅಂಬೇಡ್ಕರ್ ಅವರ ಸೋಲಿಗೆ ಇವರೇ ಕಾರಣರಾಗಿದ್ದರು. ಜೊತೆಗೆ ಅವರನ್ನು ಅಂತಿಮ ದಿನಗಳಲ್ಲಿ ಸರಿಯಾಗಿ ನಡೆಸ್ಕೊಳ್ಳಿಲ್ಲ ಕಾಂಗ್ರೆಸ್ ಪಕ್ಷ ಅಂತೇಳಿ ಆರೋಪವನ್ನು ಮಾಡ್ತಾ ಇದ್ರು. ಜೊತೆಗೆ ಈ ರೀತಿಯ ಆರೋಪ ಪ್ರತ್ಯಾರೋಪಗಳಿಗೆ ಈ ಒಂದು ಪತ್ರ ಫುಲ್ ಸ್ಟಾಪ್ ಇಡುವ ಸಾಧ್ಯತೆಗಳು ದಟ್ಟವಾಗಿರ್ತಕ್ಕಂಥದ್ದು. ಇನ್ನೊಂದು ಕಡೆ ಏನು ಅಂಬೇಡ್ಕರ್ ಆ ಪತ್ರದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥ ಅಂಶಗಳನ್ನು ಕೇಳಿದ ಮೇಲೆ ಈಗ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಏನು ಒಂದು ಹೇಳಿಕೆಯನ್ನು ಕೊಟ್ಟಿದ್ರು, ಇದನ್ನು ಕಾಂಗ್ರೆಸ್ ಪಕ್ಷ ರುಜು ಮಾಡಿದ್ದೇ ಆದರೆ ನಾನು ರಾಜಕೀಯ ಸನ್ಯಾಸತ್ವವನ್ನು ಪಡೆದುಕೊಳ್ತೀನಿ ಅಥವಾ ರಾಜಕೀಯದಿಂದ ಕಂಪ್ಲೀಟಾಗಿ ದೂರವನ್ನು ಹೋಗ್ತೀನಿ ಅಂತೇಳಿ ಬಹಿರಂಗವಾಗಿ ಒಂದು ಸವಾಲನ್ನು ಹಾಕಿದ್ರು ಛಲವಾದಿ ನಾರಾಯಣ ಸ್ವಾಮಿ. ಇವರು ಯಾವ ರೀತಿಯ ಒಂದು ಕ್ರಮವನ್ನು ತೆಗೆದುಕೊಳ್ತಾರೆ ಅಥವಾ ಹೆಜ್ಜೆಯನ್ನು ಇಡ್ತಾರೆ ರಾಜಕೀಯವಾಗಿ ಅನ್ನೋದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಒಟ್ಟಾರೆಯಾಗಿ ಏನು ಅಂಬೇಡ್ಕರ್ ಮತ್ತು ಕಾಂಗ್ರೆಸ್ ಪಕ್ಷದ ಸುತ್ತ ಓಡಾಡ್ತಾ ಇದ್ದಂಥ ಒಂದಷ್ಟು ಆರೋಪ ಪ್ರತ್ಯಾರೋಪಗಳಿಗೆ ಸದ್ಯದ ಕಾಂಗ್ರೆಸ್ ಪಕ್ಷ ಬಿಡುಗಡೆ ಮಾಡಿರ್ತಕ್ಕಂಥ ಈ ಒಂದು ಪತ್ರ ಬ್ರೇಕ್ ಹಾಕೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ Newsbit dot live ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯ ಮಾಹಿತಿಗಳಿಗಾಗಿ Newsbit dot live ನೋಡ್ತಾ ಇರಿ. Thank you.